ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾನು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಇದು ಒಂದು ಕೊನೆಯದಾಗಿ ನಾನು ನಿಮಗೆ ಈ ಒಂದು ಕ್ವಶನ್ ಪೇಪರನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ನಾಲ್ಕು ಪೇಪರ್ಸ್ಗಳನ್ನು ನೀವು ಚೆನ್ನಾಗಿ ರಿವೈಸ್ ಮಾಡಿದ್ರೇ ಸಾಕು, ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು ನಾಳೆ ಬರೆಯುವ ಎಕ್ಸಾಮ್ನಲ್ಲಿ. ಸೊ ಹೀಗಾಗಿ ಈ ನಾಲ್ಕು ಕ್ವಶನ್ ಪೇಪರ್ಗಳನ್ನ ಚೆನ್ನಾಗಿ ರಿವೈಸ್ ಮಾಡ್ಕೊಳ್ಳಿ. ಸೊ ಯಾರು ಮೊದಲ ಬಾರಿ ನೋಡ್ತಾ ಇದ್ರೆ ಆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಭಾಗ ಎ, ಭೌತ ವಿಜ್ಞಾನ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೀಬೇಕು. ಫಸ್ಟ್ ಕ್ವಶನ್, ನೂರು ಮೀಟರ್ ವ್ಯಾಸವುಳ್ಳ ವೃತ್ತೀಯ ಪಥದಲ್ಲಿ ಓಟಗಾರನೊಬ್ಬ ಒಂದು ಸುತ್ತನ್ನು ಮೂವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಿದ್ದಾನೆ. ಎರಡು ನಿಮಿಷಗಳ ಅವಧಿಯಲ್ಲಿ ಅವನ ಸ್ಥಾನಪಲ್ಲಟ ಎಷ್ಟು? ನೆಕ್ಸ್ಟ್ ಎರಡನೇ ಪ್ರಶ್ನೆ, ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ. ಮೂರನೇದು, ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ, ಸೊ ಪಾಸ್ಕಲ್ ಆಗಿರುತ್ತೆ. ಸೊ ನಾನು ಆನ್ಸರನ್ನು ನಾನು ಜಸ್ಟ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಿದ್ದೀನಿ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಎರಡು ಮೂರು ಕ್ವಶನ್ ಪೇಪರ್ಗಳು ಕ್ವಶನ್ಸ್ ರಿಪೀಟ್ ಆಗಿರೋ ಯಾವಿರ್ತವೆ ಅವು ಹೆಚ್ಚು ನಿರೀಕ್ಷಿತ ಪ್ರಶ್ನೆಗಳಾಗಿರ್ತವೆ, ಅದನ್ನು ಗಮನಿಸ್ಕೊಳ್ಳಿ. ಸೆಕೆಂಡ್ ಮೈನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಒಂದು ಅಂಕದ ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆ, ನ್ಯೂಟನರ ಚಲನೆಯ ಮೂರನೆಯ ನಿಯಮವನ್ನು ಬರೆಯಿರಿ. ಐದನೇ ಪ್ರಶ್ನೆ, ನೀರಿನ ಮೇಲಿಟ್ಟ ವಸ್ತುವೊಂದು ತೇಲಲು ಅಥವಾ ಮುಳುಗಲು ಕಾರಣವೇನು? ಸೊ ಒಂದು ಅಂಕಕ್ಕಾಗಿರೋದ್ರಿಂದ ಜಸ್ಟ್ ರೀಸನ್ ಬರೆದ್ರೆ ಸಾಕು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆರನೇ ಪ್ರಶ್ನೆ, ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಕ್ಕಿರುವ ವ್ಯತ್ಯಾಸಗಳನ್ನು ಬರೆಯಿರಿ. ಸೊ ದೂರ ಮತ್ತು ಸ್ಥಾನಪಲ್ಲಟಕ್ಕಿರುವ ವ್ಯತ್ಯಾಸ ಬರೆಯಿರಿ. ಏಳನೇ ಪ್ರಶ್ನೆ, ಸರೋವರವೊಂದರ ಮೇಲೆ ಯಾಂತ್ರಿಕ ದೋಣಿಯೊಂದು ನಿಶ್ಚಲ ಸ್ಥಿತಿಯಿಂದ ಸರಳ ರೇಖೆಯಲ್ಲಿ ಎಂಟು ಸೆಕೆಂಡ್ ಚಲಿಸಿ ಮೂರು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷಕ್ಕೆ ಒಳಗಾಗಿದೆ. ಈ ಅವಧಿಯಲ್ಲಿ ಯಾಂತ್ರಿಕ ದೋಣಿ ಚಲಿಸಿದ ದೂರವೆಷ್ಟು? ಎಂಟನೇ ಪ್ರಶ್ನೆ, ಒಂದು ತೆಳುವಾದ ಮತ್ತು ಬಲಿಷ್ಠವಾದ ದಾರದಿಂದ ಮಾಡಲ್ಪಟ್ಟ ಒಂದು ಶಾಲಾ ಬ್ಯಾಗ್ನ ಪಟ್ಟಿಯನ್ನು ಹಿಡಿದುಕೊಳ್ಳುವುದು ಕಷ್ಟಕರ ಏಕೆ? ಸೊ ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳಾಗಿರ್ತದೆ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್ಗೆ ಹೋಗೋಣ. ಸೊ ಫೋರ್ತ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಫಸ್ಟ್ ನೈನ್ತ್, ವಸ್ತುವಿನ ರಾಶಿ ಮತ್ತು ತೂಕ ಇವುಗಳ ನಡುವಿನ ವ್ಯತ್ಯಾಸವನ್ನ ಕೇಳಿದ್ದಾರೆ. ದ್ರವ್ಯರಾಶಿ ಮತ್ತು ತೂಕದ ವ್ಯತ್ಯಾಸವನ್ನ ಕೇಳಿದ್ದಾರೆ. ಸೊ ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಅದರಲ್ಲಿ ಸಬ್ ಕ್ವಶನ್ ಇದೆ ಮಕ್ಕಳ. ಎ ಕ್ವಶನ್, ಒಂದು ರಬ್ಬರ್ ಚೆಂಡು ಅಥವಾ ಅದೇ ಅಳತೆ ಇರುವ ಒಂದು ಕಲ್ಲು, ಇವುಗಳಲ್ಲಿ ಯಾವುದು ಹೆಚ್ಚಿನ ಜಡತ್ವವನ್ನು ಹೊಂದಿದೆ? ನಿಮ್ಮ ಉತ್ತರಕ್ಕೆ ಸೂಕ್ತ ಕಾರಣವನ್ನು ಕೊಡಿರಿ. ನೆಕ್ಸ್ಟ್, ಜಡತ್ವ ಎಂದರೇನು? ಸೊ ಇದೆರಡು ಮೂರು ಅಂಕದ ಪ್ರಶ್ನೆಗಳಾಗಿರುತ್ತೆ, ನೀಟಾಗಿ ಬರೀರಿ. ಸೊ ಹತ್ತನೇ ಪ್ರಶ್ನೆಗೆ ಆಪ್ಷನ್ ಇದೆ ಮಕ್ಕಳ. ಜೋರಾಗಿ ಅಥವಾ ಜೋರಾಗಿ ಮರದ ಟೊಂಗೆಗಳನ್ನು ಅಲುಗಾಡಿಸಿದಾಗ ಕೆಲವು ಎಲೆಗಳು ಅದರಿಂದ ಬೇರ್ಪಡುತ್ತವೆ ಏಕೆ? ವಿವರಿಸಿ. ಈ ಮೇಲಿನ ಸಂದರ್ಭಕ್ಕೆ ಸೂಕ್ತ ಕಾರಣವನ್ನು ವಿವರಿಸಲು ಸಹಾಯಕವಾದ ನಿಯಮವನ್ನು ನಿರೂಪಿಸಿ. ಸೊ ನಾನೀಗ ಹಲವಾರು ಪ್ರಶ್ನೆಗಳು, ನೀವು ಈ ನಾಲ್ಕು ಕ್ವಶನ್ ಪೇಪರ್ಗಳನ್ನು ನೋಡಿದ್ರೆ ತುಂಬ ಕ್ವಶನ್ಸ್ ರಿಪೀಟೆಡ್ ಆಗಿದ್ದಾವೆ. ಕೆಲವು ಆನ್ಸರ್ಸ್ಗಳು ಆಲ್ರೆಡಿ ನಾನು ಕೊಟ್ಟಿದ್ದೀನಿ, ಸೊ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಹನ್ನೊಂದನೇ ಪ್ರಶ್ನೆ, ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ನಿರೂಪಿಸಿ. ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆಗಳೇನು? ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೆರಡನೇ ಪ್ರಶ್ನೆ, ಬೆಟ್ಟದ ಮೇಲಿನಿಂದ ನಿಶ್ಚಲ ಸ್ಥಿತಿಯಲ್ಲಿದ್ದ ಟ್ರಕ್ಕೊಂದು ಸ್ಥಿರ ವೇಗೋತ್ಕರ್ಷದಲ್ಲಿ ಕೆಳಮುಖವಾಗಿ ಚಲಿಸಲಾರಂಭಿಸುತ್ತದೆ. ಅದು ನಾಲ್ನೂರು ಮೀಟರ್ ದೂರವನ್ನು ಇಪ್ಪತ್ತು ಸೆಕೆಂಡುಗಳಲ್ಲಿ ಕ್ರಮಿಸುತ್ತದೆ. ಇದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಟ್ರಕ್ನ ತೂಕ ಏಳು ಟನ್ ಆದರೆ ಅದು ಯಾವ ಸಮ ಪ್ರಮಾಣದ ಬಲವನ್ನು ಹೊಂದಿದೆ ಎಂದು ಕಂಡುಹಿಡಿಯಿರಿ. ಅಥವಾ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಒಂದು ಕೆ ಜಿ ತೂಕವುಳ್ಳ ಕಲ್ಲೊಂದನ್ನು ಇಪ್ಪತ್ತು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಮಸಾಗರದ ಮೇಲ್ಮೈನ ಮೇಲೆ ಎಸೆಯಲಾಗಿದೆ. ಅದು ಸುಮಾರು ಐವತ್ತು ಮೀಟರ್ ದೂರದ ಕ್ರಮಿಸಿ ನಿಶ್ಚಲ ಸ್ಥಿತಿಗೆ ಬರ್ತದೆ. ಕಲ್ಲು ಮತ್ತು ಮಂಜುಗೆಡ್ಡೆಗಳ ನಡುವಿನ ಘರ್ಷಣಾ ಬಲ ಎಷ್ಟು? ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಕೆಳಗಿನ ದತ್ತಾಂಶಗಳಿಗೆ ವೇಗ ಕಾಲ ನಕ್ಷೆಯನ್ನು ಬಿಡಿಸಿ ನಕ್ಷೆಯ ಸ್ವಭಾವವನ್ನು ಆಧರಿಸಿ ವೇಗೋತ್ಕರ್ಷದ ಪ್ರಕಾರವನ್ನು ಗುರುತಿಸಿ ನಿಮ್ಮ ಉತ್ತರಕ್ಕೆ ಸೂಕ್ತ ಕಾರಣ ಕೊಡಿ. ಸೊ ಇಲ್ಲಿ ಕಾಲ ವೇಗವನ್ನು ಕೊಟ್ಟಿದ್ದಾರೆ ಮಕ್ಕಳು. ಸೊ ನೀವಿಲ್ಲಿ ನಕ್ಷೆಯನ್ನು ಬಿಡಿಸ್ಬೇಕಾಗುತ್ತೆ. ಬಿಡಿಸಿ ಅದರ ಮೇಲೆ ಆ ವೇಗೋತ್ಕರ್ಷವನ್ನು ನೀವು ಗುರುತಿಸ್ಬಿಟ್ಟು ಅದಕ್ಕೆ ಕಾರಣವನ್ನು ಕೊಡಬೇಕಾಗುತ್ತೆ. ಇದಿಷ್ಟು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಗಳು. ಸೊ ಒಟ್ಟಾರೆ ಇದಿಷ್ಟು ನಿಮಗೆ ಭೌತ ವಿಜ್ಞಾನಕ್ಕೆ ಬರುವಂಥದ್ದು. ನೆಕ್ಸ್ಟ್ ಭಾಗ ಬಿ, ರಸಾಯನ ವಿಜ್ಞಾನ. ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಮೂರು ಪ್ರಶ್ನೆಗಳಿದ್ದಾವೆ. ಹದಿನಾಲ್ಕನೇ ಪ್ರಶ್ನೆ, ನೂರ ಹನ್ನೊಂದು ಡಿಗ್ರಿ ಸೆಲ್ಸಿಯಸ್ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರು ಯಾವ ಸ್ಥಿತಿಯಲ್ಲಿ ಇರ್ತದೆ? ಸೊ ನೂರ ಹತ್ತು ಡಿಗ್ರಿ ಅಂತ ಹೇಳಿದ್ರೆ ದ್ರವ ಅನಿಲ, ಘನ, ದ್ರವ ಅನಿಲ. ಸೊ ಅದು ಅನಿಲ ಸ್ಥಿತಿಯಲ್ಲೂ ದ್ರವ ಅನಿಲ ಎರಡೂ ಸ್ಥಿತಿಯಲ್ಲೂ ಸಹ ಇರ್ತದೆ. ನೆಕ್ಸ್ಟ್ ಹನ್ನ ಹದಿನೈದನೇ ಪ್ರಶ್ನೆ, ಘನ ರೂಪದಿಂದ ಅನಿಲ ರೂಪಕ್ಕೆ ಮತ್ತು ಅನಿಲ ರೂಪದಿಂದ ಘನ ರೂಪಕ್ಕೆ ನೇರವಾಗಿ ಸ್ಥಿತಿ ಬದಲಾಯಿಸುವ ಕ್ರಿಯೆ. ಘನದಿಂದ ಅನಿಲ, ಅನಿಲದಿಂದ ಘನ ಅಂದರೆ ಅದು ಉತ್ಪತನ ಕ್ರಿಯೆ ಆಗಿದೆ, ಸಬ್ಲೈಮೈಸೇಷನ್. ಸೊ ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಹದಿನಾರನೇ ಪ್ರಶ್ನೆ, ಮೊಸರಿನಿಂದ ಬೆಣ್ಣೆಯನ್ನು ಬೇರ್ಪಡಿಸುವ ವಿಧಾನ ಆಸವನ, ಆವೀಕರಣ, ಸೆಂಟ್ರಿಫ್ಯೂಸ್, ಸೋಸುವಿಕೆ. ಸೊ ಸೆಂಟ್ರಿಫ್ಯೂಸ್ ಆಗಿರುತ್ತೆ, ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್.
ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳನೇದು, ಮಂಜುಗೆಡ್ಡೆಯನ್ನು ದ್ರವಿಸಿ ನೀರಾವಿಯಾಗಿಸುವ ಉಪಕರಣ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಸೊ ಚಿತ್ರ ಕೇಳಿದ್ದಾರೆ ಮಕ್ಕಳ. ಹದಿನೆಂಟನೇದು, ನಾವು ತುಂಬ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ ಹೇಗೆ, ಕಾರಣ ಕೊಡಿ. ಸೊ ಇಂಪಾರ್ಟೆಂಟ್ ಕ್ವಶನ್ ಇದು. ಆಲ್ರೆಡಿ ನಾನು ಎರಡು ಸ ಎರಡರಿಂದ ಮೂರು ಬಾರಿನೂ ಈ ಪ್ರಶ್ನೆಯನ್ನು ರಿಪೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ವರ್ಣ ಲೇಖ ಲೇಖನದ ಎರಡು ಅನ್ವಯಗಳನ್ನು ಬರೆಯಿರಿ. ನೆಕ್ಸ್ಟ್ ಏಯ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತನೇ ಪ್ರಶ್ನೆ, ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿ ನೀರು ತಂಪಾಗುತ್ತದೆ ಏಕೆ, ಹೇಗೆ ವಿವರಿಸಿ. ಅಥವಾ ಇನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗೆಡ್ಡೆಯು ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿರುವ ನೀರಿನಲ್ಲಿ ಇರುವುದಿಲ್ಲ ಏಕೆ, ವಿವರಿಸಿ. ಸೊ ಅದರಲ್ಲಿ ಯಾವುದು ಗೊತ್ತಿರುತ್ತೆ ಬರೀರಿ. ಇದು ಎರಡು ಅಂಕಕ್ಕೆ ಇರುವ ಪ್ರಶ್ನೆಗಳು ಮಕ್ಕಳ. ಇಪ್ಪತ್ತೊಂದು, ಬೀಕರ್ ಎನಲ್ಲಿ ಸ್ವಲ್ಪ ಹಾಲು ಮತ್ತು ನೀರು ಹಾಕಿ ಮಿಶ್ರಣ ಮಾಡಿ. ಬೀಕರ್ ಬಿನಲ್ಲಿ ಉಪ್ಪು ನೀರಿನ ದ್ರಾವಣವನ್ನು ತೆಗೆದುಕೊಳ್ಳಿ. ನಂತರ ಎರಡೂ ದ್ರಾವಣಗಳ ಮೂಲಕ ಟಾರ್ಚ್ನ ಬೆಳಕನ್ನು ಹಾಯಿಸಿದಾಗ ಫಸ್ಟ್ ಕ್ವಶನ್ ಎ, ಬೆಳಕಿನ ಪಥವು ಯಾವ ಬೀಕರಿನಲ್ಲಿ ಗೋಚರಿಸುತ್ತದೆ, ಹೇಗೆ, ಈ ಪರಿಣಾಮವನ್ನು ಏನೆಂದು ಕರಿತೀವಿ? ಸೊ ಇದನ್ನು ನಾವು ಟಿಂಡಾಲ್ ಪರಿಣಾಮ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ನೀವು ನೀಟಾಗಿ ಬರಿಬೇಕಾಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಕೊಟ್ಟಿರುವ ದ್ರಾವಣದಲ್ಲಿರುವ ದ್ರಾವ್ಯ ಮತ್ತು ದ್ರಾವಕಗಳನ್ನು ಗುರುತಿಸಿ ಬರೆಯಿರಿ. ಸೊ ಇದರಲ್ಲಿ ದ್ರಾವ್ಯ ಯಾವುದು, ದ್ರಾವಕ ಯಾವುದು? ಟಿಂಕ್ಚರ್ ಆಫ್ ಅಯೋಡಿನ್, ಸೋಡಾ ನೀರು. ಸೊ ಇದರಲ್ಲಿ ದ್ರಾವ್ಯ ಯಾವುದು, ದ್ರಾವಕ ಯಾವುದು ಬರಿಬೇಕಾಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಮೇನ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಮೂರು ಪ್ರಶ್ನೆಗಳಿರ್ತವೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ದ್ರವ್ಯದ ಸ್ಥಿತಿಯಲ್ಲಿನ ಗುಣಗಳ ವ್ಯತ್ಯಾಸವನ್ನು ಕೋಷ್ಟಕದಲ್ಲಿ ಬರೆಯಿರಿ ಅಥವಾ ಕಾರಣ ಕೊಡಿ. ನಮ್ಮ ಹಸ್ತದ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ತಂಪಿನ ಅನುಭವ ಆಗ್ತದೆ, ಏಕೆಂದರೆ ಅಲ್ಲಿ ಆವಿ ಆಗ್ತದೆ, ಹಾಗಾಗಿ ನಮಗೆ ತಂಪಿನ ಅನುಭವ ಆಗ್ತದೆ. ಸೊ ಅದನ್ನು ನೀವು ಎಕ್ಸ್ ಕಾರಣ ನೀಟಾಗಿ ಬರೀಬೇಕು ವೈಜ್ಞಾನಿಕವಾಗಿ. ಬೇಸಿಗೆಯಲ್ಲಿ ನಾವು ಹತ್ತಿ ಬಟ್ಟೆಯನ್ನು ಧರಿಸುವುದು ಉತ್ತಮ. ಮರದ ಮೇಜನ್ನು ಘನ ವಸ್ತು ಎಂದು ಕರೆಯುತ್ತಾರೆ, ಏಕೆ, ಕಾರಣ ಕೊಡಿ. ಸೊ ಈಸಿ ಇದೆ. ಇಪ್ಪತ್ನಾಲ್ಕನೇದು, ಅಡುಗೆ ಎಣ್ಣೆ ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸುವ ಪ್ರತ್ಯೇಕನ ಆಲಿಕೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇಪ್ಪತ್ತೈದನೇದು, ಕೆಳಗಿನವುಗಳನ್ನು ಧಾತು ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ. ಇದರಲ್ಲಿ ಯಾವ್ಯಾವ ಧಾತುಗಳು, ಈಗ ಎಕ್ಸಾಂಪಲ್ ಸೋಡಿಯಂ ಇರ್ಬೋದು, ಬೆಳ್ಳಿ ಇರ್ಬೋದು, ತವರ ಇಲ್ಲ ಸೋಡಿಯಂ ಮತ್ತು ಬೆಳ್ಳಿ ಇವೆರಡು ಏನಾಗ್ತದೆ ಧಾತುಗಳಿಗೆ ಬರ್ತದೆ. ಕ್ಯಾ ಇದು ಕ್ಯಾಲ್ಶಿಯಂ ಕಾರ್ಬೋನೇಟ್ ಮತ್ತು ತವರ ಸಂಯುಕ್ತಕ್ಕೆ ಬರುತ್ತೆ. ಮಣ್ಣು, ಸಕ್ಕರೆ ದ್ರಾವಣ ಅದು ಮಿಶ್ರಣಕ್ಕೆ ಬರ್ತದೆ. ನೆಕ್ಸ್ಟ್ ಹತ್ತನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಒಂದು ಪ್ರಶ್ನೆ. ಇಪ್ಪತ್ತಾರನೇದು ಎ, ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ. ಇದರಲ್ಲಿ ಸಮರೂಪದ ಯಾವುದು, ಸಮರೂಪದಲ್ಲದ ಯಾವುದು ವಿಂಗಡಿಸಬೇಕು. ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಿಗಿರೋ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಇದಿಷ್ಟು ನಿಮಗೆ ರಸಾಯನ ವಿಜ್ಞಾನಕ್ಕೆ. ನೆಕ್ಸ್ಟ್ ಭಾಗ ಸಿ ಭೌತ ವಿಜ್ಞಾನ, ಇಲ್ಲೂ ಸಹ ಎಂ ಸಿ ಕ್ಯೂ ಕ್ವಶನ್ಸ್ ಇದ್ದಾವೆ.
ಇಪ್ಪತ್ತೇಳನೇ ಪ್ರಶ್ನೆ, ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆವ್ಯಾಪ ಪೊರೆಯ ಮೂಲಕ ಹಾದು ಹೋಗುವುದನ್ನು ಅಭಿಸರಣೆ ಅಂತ ಹೇಳಿ ಕರಿತೀವಿ. Option B right answer. ಇಪ್ಪತ್ತೆಂಟನೇದು, ಮನುಷ್ಯರಲ್ಲಿ ಸ್ನಾಯುಗಳನ್ನು ಮೂಳೆಗಳಿಗೆ ಸಂಧಿಸುವಂಥ ಅಂಗಾಂಶ ಸ್ನಾಯುರಜ್ಜು, ಅಡಿಪೋಸ್, ರಕ್ತ ಮತ್ತು ಅಸ್ಥಿರಜ್ಜು. ಸೊ ಸ್ನಾಯುರಜ್ಜು ಆಗಿರ್ತದೆ. Option A right answer. Next ಹನ್ನೆರಡನೇ ಮೇನ್ ಒಂದು ಅಂಕದ ಪ್ರಶ್ನೆಗಳು. ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಎನ್ನುತ್ತೇವೆ ಏಕೆ? ಬೃಹತ್ ಪೋಷಕಾಂಶ ಎಂದರೇನು? ಅಂಗಾಂಶ ಎಂದರೇನು? ನೆಕ್ಸ್ಟ್ ತರ್ಟೀನ್ತ್ ಮೇನ್, ಸೊ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಎರಡಿರ್ತವೆ. ಯಾವ ಕಣದಂಗವು ಕೋಶದ ಶಕ್ತಿ ಕೇಂದ್ರ ಎಂದು ಕೇಳಿದ್ರೆ ಮೈಟೋಕಾಂಡ್ರಿಯಾ. ಏಕೆ? ಅದು ಆಹಾರವನ್ನು ಎ ಟಿ ಪಿ ಮೂಲಕ ಏನಾಗುತ್ತೆ ಜನರೇಟ್ ಮಾಡುತ್ತೆ, ಹಾಗಾಗಿ ಅದನ್ನು ಶಕ್ತಿ ಕೇಂದ್ರ ಅಂತ ಹೇಳಿ ಮೈಟೋಕಾಂಡ್ರಿಯಾ ಕರಿತೀವಿ. ಅಥವಾ ಅಮೀಬಾವು ತನ್ನ ಆಹಾರವನ್ನು ಹೇಗೆ ಪಡೆಯುತ್ತದೆ ವಿವರಿಸಿ. ಮೂವತ್ತ್ಮೂರನೇದು, ದನಗಳ ಸಾಕಾಣಿಕೆಗೆ ಲಾಭಗಳೇನು, ಅದರಿಂದ ಸಾಕಾಣಿಕೆಯಿಂದ ಏನು ಲಾಭ ಆಗುತ್ತೆ ಅದನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಫೋರ್ಟೀನ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆಗಳು. ಇಲ್ಲಿ ಕೊಟ್ಟಿರುವ ಅಂಗಾಂಶದ ವಿಧದ ಚಿತ್ರಗಳನ್ನು ಗುರುತಿಸಿ ರಚನೆಯಲ್ಲಿ ಪರಸ್ಪರ ಹೇಗೆ ಭಿನ್ನವಾಗಿವೆ ಬರಿಬೇಕು. ಸೊ ಎರಡು ಚಿತ್ರಗಳನ್ನ ಕೊಟ್ಟಿದ್ದಾರೆ, ಇವು ಯಾವ ವಿಧದ ಅಂಗಾಂಶ ಬರೆದು ತದನಂತರ ಯಾವ ರೀತಿ ಭಿನ್ನವಾಗಿದೆ ಬರೀಬೇಕಾಗುತ್ತೆ. ಮೂವತ್ತೈದನೇ ಪ್ರಶ್ನೆ, ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳ ಉಪಯೋಗಗಳನ್ನು ಹೋಲಿಸಿ ಅಥವಾ ನೈಸರ್ಗಿಕ ಮೀನುಗಾರಿಕೆ, ಸಮುದ್ರ ಮೀನು ಕೃಷಿ ಮತ್ತು ಸಿಹಿ ಮೀನು ಕೃಷಿಗಳ ನಡುವಿನ ವ್ಯತ್ಯಾಸವೇನು? ಮೂವತ್ತಾರನೇದು, ಅಂತರ್ ಬೇಸಾಯ ಮತ್ತು ಸರದಿ ಬೇಸಾಯಗಳ ಅನುಕೂಲಗಳೇನು ಅಥವಾ ಮೀನುಗಳನ್ನು ಹೇಗೆ ಪಡೆಯಲಾಗುತ್ತದೆ, ಸಂಯುಕ್ತ ಮೀನು ಸಾಕಾಣಿಕೆ ಅನುಕೂಲಗಳೇನು? ಆದಷ್ಟು ಮೂರು ಅಂಕದ ಪ್ರಶ್ನೆಗಳು. Next fourteenth May fifteenth main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತೇಳನೇದು, ಪ್ರಾಣಿ ಜೀವಕೋಶದ ರಚನೆ ತೋರಿಸುವ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ ಕೋಶಪೊರೆ ಮತ್ತು ನ್ಯೂಕ್ಲಿಯಸ್ ಅನ್ನು ಗುರುತಿಸಬೇಕು. ಉಳಿದ ಇನ್ನೆರಡು ಅಂಕ ಚಿತ್ರಕ್ಕಿರ್ತದೆ. ಲಾಸ್ಟ್ ಮೇನ್ ಐದು ಅಂಕದ ಒಂದೇ ಪ್ರಶ್ನೆ. ಮೂವತ್ತೆಂಟನೇದು, ಸಸ್ಯಗಳಲ್ಲಿ ಸರಳ ಶಾಶ್ವತ ಅಂಗಾಂಶಗಳು ಸಂಕೀರ್ಣ ಶಾಶ್ವತ ಅಂಗಾಂಶಗಳಿಗಿಂತ ಹೇಗೆ ಭಿನ್ನವಾಗಿವೆ? ಸರಳ ಅಂಗಾಂಶದ ವಿಧಗಳನ್ನು ಹೆಸರಿಸಿ ಮತ್ತು ಸರಳ ಅಂಗಾಂಶದ ವಿಧದ ನಡುವಿನ ವ್ಯತ್ಯಾಸವನ್ನು ಕೋಶಭಿತ್ತಿಯ ಆಧಾರದ ಮೇಲೆ ಪಟ್ಟಿ ಮಾಡಿ. ಸೊ ಇದಿಷ್ಟು ಮಕ್ಕಳ ಈ ಒಂದು ಪ್ರಶ್ನೆ ಪತ್ರಿಕೆ. ಸೊ ಇದರ ಪಿ ಡಿ ಎಫ್ ಅನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ಕ್ವಶನ್ ಪೇಪರನ್ನು ಚೆನ್ನಾಗಿ ರಿವೈಸ್ ಮಾಡ್ಕೊಳ್ಳಿ. ನಾಳೆ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. All the best for your exam.